ಅಶ್ಶು, ನಡ್ಕೊಂಡ್ ಬಂದು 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 ಸಾಕಾಗೋತಪ್ಪ. ಈ ಬಿಸಿಲು ನಿಗಿ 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 ಉರಿತೈತಿದ್ರು ಮನಕಾಯವಾಗ ಹೋಗ. ಯೂಸ್ ದಿನ ಸುಳಿ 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 ಆಗೋದು, ಈಗ ಬಿಸಿಲು ನೆತ್ತಿನ ಸುಟ್ಟೋಕೈತೆ ಹಂಗೇನ. ಯಮ್ಮ, ಮತ್ತೆ ಮತ್ತೀಗ ಏನ್ ಗೊತ್ತೇನಮ್ಮ, ಆಗ್ಲೇ ನಾ ಆಸ್ಪತ್ರೆಗಿದ್ವಲ್ಲ ಆವಾಗ ಹೊಟ್ಟೆ ಜಾಸ್ತಿ ನೋಯೋದು, ಇವಾಗ ಹೊಟ್ಟೆ ನೋವೇ ಇಲ್ಲ ಕಣಮ್ಮ. ಹ್ಞೂ, ಬರ್ಬೇಕಾದ್ರೆ ಬಸ್ನಾಗೆ ಒಂದೆರಡು ಊಸ್ ಬಿಟ್ಟೆ ಕಣಮ್ಮ, ಅವಾಗಿಂದನ ಹೊಟ್ಟೆ ನೋಯೋದೇ ಇಲ್ಲ. ಹ್ಮ್. ಏಯ್ ಏ ಹುಡುಗ, ನೀನೊಂದ್ರ ಒಟ್ಟು ಅವಲಕ್ಷಣದ ಅನ್ಕಣ ನೀನು. ಹಾ, ಹ್ಮ್, ಹೊಟ್ಟೆಗೆ ನೈತೈತೆ ಹೊಟ್ಟೆಗೆ ನೈತೈತೆ ಅಂತ ಹಂಗೇನ. ನನಗಂತೂ ಭಯವಾದಂಗ ಆಗ್ಬಿಟ್ಟಿತ್ತು, ಏನಾತ ಎತ್ತಾತ ಹುಡುಗಿಗೆ ಅಂತಾನ. ನಿಮ್ಗೆ ಸೆಲ್ಲಾಟಗಳು ಹಾಕವೆ, ನಮ್ಗೆ ಕೈ ಕಾಲೆಲ್ಲ ತಣ್ಣಗಾಗ್ಬಿಟ್ಟಿದ್ವು. ಲೋಪರ್ ನನ್ ಮಗನೇ, ಹೇಳ್ದರ್ ಮಾತ್ ಕೇಳಲ್ಲ ಕಳ್ಳೆ ಪ್ರದೀಪ ನೀನು. ಹಾ, ಕುಣ್ ಕುಣಿತ ಕುಣ್ ಕುಣಿತ ಹೋಗ್ಕೆ ಆ ಹುಡುಗರ ಜೊತೆಗೆ ಆಟ ಆಡಕ್ಕೆ ಬೇಡ ಕಳ್ಳ, ಭಯ ಬೋಗ್ತಿಂದ ಮಂತಕ್ ಬಿದ್ದಿರ್ಲ ಅಂತ ನಾನು ಹೇಳಿದ್ರು ಕೇಳ್ದಂಗ ಹೋಯ್ದೆ ನೋಡು. ಈಗ ಹೊಟ್ಟೆಗೆ ದುಡ್ಡೈತಿ, ಅದ್ ಯಾವಾಗ ಬರ್ತತೆ ಈಸ್ಕೆ ಯಾರಿಗ್ ಗೊತ್ತು? ಡಾಕ್ಟರ್ ನೋಡಿದ್ರೆ ಏನಾಗಲ್ಲ ಅಂತ ಹೇಳ್ತಾರೆ, ಏನೋ ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಭಯ ಭಕ್ತಿಲ್ಲ ನನ್ ಮಕ್ಳ ಹೋಗ್ರ ಆತು. ಯಮ್ಮ, ಈಗ ಮಂತಕ್ ಬಂದ್ವಲ್ಲ, ಒಂದ್ಸಣ ಮಂತಗಿದ್ದು ಆಮೇಲೆ ಕಕ್ಕ ಮಾಡಕ್ ಹೋಗ್ತೀನಿ ಕಣಮ್ಮ. ಕಕ್ಕ ಮಾಡಕ್ ಹೋಗಿ ನೋಡ್ತೀನಿ, ಅಲ್ಲಿ ಬಂದಿದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಆ, ಇನ್ನೊಂದ್ ತಿರ್ಗಿ ಕಕ್ಕ ಮಾಡ್ತೀನಲ್ಲ ಅವಾಗ್ಲೂ ನಿಂಗೆ ಹೇಳ್ತೀನಿ ಕಣಮ್ಮ. ಈಗ ನೋಡಲೇ ಪ್ರದೀಪ, ಇವತ್ತೇ ಕೊನೆ. ಇನ್ ಹತ್ತು ಇತ್ತು ಹೋಗೋದು, ಕುಣು ಕುಣಿತ ಹೋಗೋದು, ಹುಡುಗರ ಜೊತೆ ಕೋತೆ ತರ ಆಡೋದು, ಹಾ ಅದನ್ ಬಾಯಿ ಕಿಕ್ಕೆಂಬೋದು, ಇದನ್ ತಿಂಬೋದು ಮಾಡಿರೆ ಏನಿಲ್ಲ, ಗುನಿ ಗುನಿ ಗಟ್ಟಿಸ್ತಂಗ್ ಗಟ್ಟಿಸ್ಬಿಡ್ತೀನಿ. ನಾನು ಯೂಸ್ತಿದ ಹೋಗ್ಲಿ ಪಾಪ ಹೋಗ್ಲಿ ಪಾಪ ಅಂತ ಸುಮ್ನಿದ್ದೆ, ಡಾಕ್ಟರ್ ಹೇಳಿದ್ ಕೇಳಿಸ್ಕೊಂಡೆ. ಇನ್ನೊಂದ್ರಿಗೆ ದುಡ್ಡು ಪಡ್ಡು ನುಂಗಿರೆ ಇವನು ಬದುಕಲ್ ಕಣಮ್ಮ ಸತ್ತೋಕನೆ ಅಂತ ಹೇಳಿಲ್ವೇ, ಸತ್ತೋಗಿ ಬಿಡ್ಚ. ಹಾ, ನಿಮ್ಮ ಕಳ್ಳು ಎಳೆ ಕಳ್ಳಿಂದನು ನಮ್ಮ ಅಂದ್ರೆ ಬಲ್ತವೆ ಏನ್ ತಿಂದ್ರು ತಟ್ಕೊಂತೈತಿ, ನಿಮ್ಮ ಎಳೆ ಕಳ್ಳು ನೋಡು ಹೊಟ್ಟೆಗೆಲ್ಲ ಕೊಯ್ಕೊಳೋದಂಗ ಆಕೈತಿ. ಈಗ ಹೇಳ್ತಾ ಇದ್ದೀನಿ, ಇವತ್ತೇ ಕೊನೆ, ಆ ಭಯವಾಗಿರ್ಬೇಕು. ಸವಿತಮ್ಮ, ಅಮ್ಮಯ್ಯ ಸವಿತಮ್ಮ, ಆ ಎಲ್ಗೋಗಿದ್ರ? ಮೈತ್ಲಿಂದ ನಡ್ಕೊಂಡ್ ಬರ್ತೀರಿ ಹುಡುಗ ನೀನು? ಅಯ್ಯ ಹೂವ ಪ್ರಮಿಳ ಕೈಯತ್ತ ಬಿಸ್ಲಾಗ ನಡ್ಕೊಂಡ್ ಬಂದು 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 ಗೇಟ್ನಿಂದನ ಸಾಕಾಗೋತು. ಏನ್ ಬಿಸ್ಲೇನ್ ಕಮ್ಮಿ ಉರಿತೈತೆ, ಕೆಂಡ ಕೆಂಡದ ಮೇಲೆ ಕಾಲಿಕ್ದಂಗ ಆಕೈತ. ಟಾರ್ ರೋಡ್ಗೂ ಅದಕ್ಕೂ ಅಬೇ ಏ ನಡಿಯಕ್ ಆಗ್ತಿರ್ಲಿಲ್ಲ. ಸಿರಾಕ್ ಹೋಗಿದ್ವಿ, ಹ್ಮ್ ಸಿರಾದಿಂದನ ಅಲ್ಗಾನ ಬಸ್ನಾಗ ಬಂದ್ವಿ ಗೇಟ್ಗಾನ, ಗೇಟಿಂದ ಇತ್ತ ಯಾವ ಆಟ ಸಿಗ್ಲಿಲ್ಲ, ನಡ್ಕೊಂಡ್ ಬಂದ್ವಿ. ಯಾಕಕ್ಕ ಇವಾಗ ಸಿರಾಕೆ? ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ಗಿಟ್ಟೆ ತರಕ್ ಹೋಗಿದ್ರಿ ಅಲ್ಲಿ ಹುಡುಗುಗೆ? ಹ್ಮ್, ಅದಂಗ ಗಾದಿ ಹೇಳ್ತಾರಲ್ಲ, ಸಾಯರ್ ಅದೇನೋ ಇದ್ರಕ್ಕೆ ಶಕಗುಲಿ ಇಕ್ಕಿರಂತೆ, ಅದಂಗ ಆತ್ ನಿನ್ ಮಾತು. ನಮ್ ಕಷ್ಟ ನಮ್ಗೈತೆ, ಭಗವಂತ ಪರಮಾತ್ಮ ಏನು ಆಗಿಲ್ಲ ಅಂದ್ರೆ ಅಷ್ಟೇ ಸಾಕಣಪ್ಪ ಅಂತ ನಾನ್ ಕೈ ಮುಗಿತಾ ಇದ್ದೀನಿ. ನೀನು ಸಿರಾಕ್ ಒಯ್ದೆ ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ತರಕ್ಕೆ ಅಂಚ ಲೆಕ್ಕ ಹಾಕು. ಯಾ ಬಟ್ಟೆನೂ ಇಲ್ಲ, ಯಾ ಬರನೂ ಇಲ್ಲ ಕಣಕ್ಕ. ಹ್ಮ್ ನಮ್ಮ ಹುಡ್ಗೊಂದು ಸೆನಕ್ ಆಗ್ಬಿಟ್ರೆ ಅಷ್ಟೇ ಸಾಕಾಯೈತಿ. ಓ ಸವಿತಮ್ಮ, ಏನಾಯ್ತು ನಿಮ್ಮ ಹುಡುಗಿಗೆ? ಹಾ ಪ್ರದೀಪ್ ಏನಾಯ್ತು? ಗನವಾಗ ಇದಾನಲ್ಲ. ಏಯ್ ಪ್ರದೀಪ, ಏನಾಯ್ತು ನಿಂಗೆ? ಯಾಕೆ ಚೆನ್ನಾಗಿಲ್ವೇನ? ಪ್ರಮೀಳಮ್ಮ ನೋಡಕ್ಕೆ ಚಂದಕ್ಕೆ ಇದ್ದಾನೆ. ಇವತ್ತು ಎದ್ದಾಗ ಆಡ್ಬೇಕಾರೆ ಐದು ರೂಪಾಯಿ ಕಾಯನ್ನು ನುಂಗ್ಬಿಟ್ಟವನಿ. ನಾನ್ ನೋಡಿದ್ರೆ ಕೂಲಿ ಹೋಗಿದ್ದೀನಿ, ಕೂಲಿ ಹೋಗಿ ಬಂದ್ ನೋಡ್ತೀನಿ ಹುಡುಗ ಸಪ್ಪಣ್ಣ ಇಪ್ಪಣ್ಣ ಆಗ್ಬಿಟ್ಟವನಿ. ಹ್ಮ್ ಈಗ ಬಂದಲ್ಲ ಮಧ್ಯಾಹ್ನದಾಗ ಕೂಲಿ ಮುಗಿಸ್ಕೊಂಡು ಯಮ್ಮ ನಂಗೆ ಹೊಟ್ಟೆಗೆ ಐತೈತೆ ಕಣಮ್ಮ, ಅಲ್ಲ ಐತೈತೆ ಇಲ್ಲ ಐತೈತೆ ಅಂತ ಜೋರಾಗಿ ಅಳ್ತಾ ಇದ್ದಾನೆ ಇಲ್ಲಿ ಮಂತ ಕೂಕೊಂಡು. ನನ್ಗೀಗಳಕ್ಕ ಜಂಗ ಬರ್ ಕುಸ್ತಂಗ ಆತ್ ಕಣಕ್ಕ. ಹ್ಮ್ ಯಪ್ಪ ದೇವ್ರೆ, ಇರೋದೊಂದು ಹುಡುಗ ಏನಾತಪ್ಪ ಎತ್ತದಪ್ಪ ಅಂತನ ಬಂದ್ ಬಂದಳೆನ ಪ್ರ ಆ ಪುಟ್ರಂಗಜ್ಜಿ ಕರ್ಕೊಂಡು ಶಿರಾಕ್ ಹೋಗಿದ್ದೆ. ಹ್ಮ್ ಡಾಕ್ಟ್ರು ತಕ್ ಹೋದೆ, ಡಾಕ್ಟ್ರ್ ಹಿಂಗಾದ್ರೆ ಹಿಂಗ ಆಗ್ಬಿಟ್ಟೈತೆ ಹುಡುಗ, ದುಡ್ಡು ನುಂಗಿಬಿಟ್ಟವನೇ, ಏನಾಗಲ್ವೇ ಎತ್ತಾಗಲ್ವೇ ಅಂತಾನ ಕೇಳಿದೆ. ಡಾಕ್ಟ್ರ್ ಇದ್ದವರು ಎಲ್ಲ ಚೆಕ್ ಮಾಡಿರು. ಚೆಕ್ ಮಾಡಿ ವಾಂತಿ ಹಾಕೈತೆ, ಬೇದಿ ಹಾಕೈತೆ, ನೀನ್ ಬೇದಿ ಮಾಡ್ಕೊಂಡ್ರೆ ರಕ್ತ ಬತ್ತೈತೆ, ವಾಂತಿ ಮಾಡ್ಕೊಂಡ್ರೆ ರಕ್ತ ಬತ್ತೈತೆ, ಅದು ಇದೆಲ್ಲ ಕೇಳಿರು. ಅವ್ರು ಕೇಳ್ಬೇಕಾದ್ದೆಲ್ಲ ಕೇಳಿರು. ನಮ್ಮ ಹುಡುಗ ಇಲ್ಲ, ನಮ್ಮ ಹುಡುಗಗೆ ನಂಗೆ ಆಗ್ತಿರ್ಲಿಲ್ವಲ್ಲ, ಅದಕ್ಕೆ ಇವನು ಇಲ್ಲ ಕನ್ಸ ಏನೋ ಆಗಲ್ಲ ಹಂಗೆ ಹಿಂಗೆ ಅಂದ. ಅದಕ್ಕೆ ಡಾಕ್ಟ್ರ್ ಹೇಳಿರು, ಈಗಪ್ಪ ಹಿಂಗೆ ನೀನು ಹಾಸಿಗೆ ಹೋದಾಗ ಕಕ್ಕ ಮಾಡಕ್ ಹೋದಾಗ ಏನನ ಐದು ರೂಪಾಯಿ ಕಾಯನ್ನು ಬರ್ಲಿಲ್ಲ ಅಂತ ಅಂದು ನಿಂಗೇನ ವಾಂತಿಯಾಗ ರಕ್ತ ಪಕ್ತ ಕಾಣಿಸ್ಕೊಂಡ್ರೆ, ಬೇದೆಗೆ ರಕ್ತ ಗಿಕ್ತ ಕಾಣಿಸ್ಕೊಂಡ್ರೆ, ಹೊಟ್ಟೆ ಜಾಸ್ತಿನೇ ಎತ್ಕೊಂಡ್ರೆ ಇಮ್ಮಿಡಿಯೇಟ್ ಆಗಿ ಬಂದು ಅಡ್ಮಿಟ್ ಆಗ್ರಿ ಅಂತನ ಡಾಕ್ಟ್ರ್ ಹೇಳಿರ್ ದಿನ. ಹ್ಞೂ ಅದಕ್ಕೆ ಇವತ್ತು ಎದ್ದಾಗಿನ ತನಕ ಕಾಯ್ತೀನಿ. ನಾಳೆ ಎದ್ದಾಗ ಇವನು ಹಾಸ್ಕೋಕ್ಕನಲ್ಲ, ನಾಳೆಗೆ ಎದ್ದಾಗೆ ಅಂತ ಏನಲ್ಲ, ಅರ್ಧ ಹೋತ್ರ ಹೋದ್ರೆ ಅರ್ಧ ಹೊತ್ನಾಗೇನ ನೋಡೋದೇನ, ಸರ್ವತ್ರ ಹೋದ್ರೆ ಸರ್ವತ್ನಾಗೆ ಎದ್ದೋಗಿ ನೋಡೋದೇನ, ಕಕ್ಕದಾಗ ಬಂದೈತೇನೋ ಅಂತಾರೆ. ಬಂದ್ರೆ ಸಮಾಧಾನ, ಇಲ್ಲ ಅಂದ್ರೆ ನಾಳೆ ಕನ್ನಡದ ಇನ್ನೊಂದ್ಸರಿ ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೊಂಡ್ ಬರ್ಬೇಕಣಕ್ಕ. ಹ್ಞೂ ಸ್ಕ್ಯಾನಿಂಗ್ ಮಾಡಿಸಿರೆಲ್ಲ ಗೊತ್ತಾಕೈತಿ ಹೊಟ್ಟೆಗೆ ಐತೆ ದುಡ್ಡು ಇಲ್ವೇ ಅಂತಾನೆ. ಹ್ಞೂ ಈಟ್ ಆತ್ ನೋಡು. ಈಗಳಕ್ಕ ಪ್ರಮೀಳಕ್ಕ, ನನಗಂತೂ ಏ ನೀನು ಜಂಗಾಬರ್ ಕುಸ್ತಂಗಾತು ಅಂತ ಹೇಳಿದ್ನಲ್ಲ. ಹ್ಞೂ ಕೂಲಿಯಿಂದ ಬತ್ತೀನಿ ಹುಡುಗ ಸಪ್ಪಣ್ಣ ಇಪ್ಪಣ್ಣ ಕುಂತ್ಬಿಟ್ಟವ್ನು ಹೊಟ್ಟಿ ಮುಂದೆ, ನನಗೆ ಕೈ ಕಾಲಾಡ್ದಂಗ ಅದು. ಈಗಳಮ್ಮ ಹೆಂಗ ದೇವ್ರಂಗ್ ಪುಟ್ರಂಗಜ್ಜಿ ಬಂದು ಇಬ್ಬರ ಜೊತೆ ಕರ್ಕೊಂಡು ಹೋಗಿ ಬಂದು ಸಿರಾಕಿ. ಹ್ಮ್ ಏಯ್ ಏ ಪ್ರದೀಪ, ಕೇಳಿಸ್ಕೊಂಡ ನಿಮ್ಮ ಅಮ್ಮಯ್ಯ ಮಾತಾ? ಹಾ ನಿಮ್ಮ ಅಮ್ಮಯ್ಯನ ಮಾತು ಕೇಳಿಸ್ಕೊಂಡೆ. ಹ್ಮ್ ಯಾಕ ನಂಗ ಕೊಯ್ದೆ ಕಾಯನ್ನ? ಹಾ ಮಂತಾಗೆ ಸುಮ್ಮನೆ ಸಿಪ್ಪು ಗುಂಡು ಇಕ್ಕೊಂಡು ಆಡೋದ್ ಬಿಟ್ಟು ಬಾಯಕ್ ದುಡ್ಡು ಇಕ್ಕೊಂಡು ಆಟ ಆಡಕ್ ಹೋಗಿದ್ಯಾ? ಹಾ ಯಾರ ಹೇಳಿದ್ ನೀನ್ ದುಡ್ಡು ನುಂಗು ಅಂತಾರ? ಭಯ ಭಕ್ತಿ ಇರೋದ್ ಮಕನ ಬಿಸಕ ಹಿಡ್ಕೊಂಡು ನೀವು ಮಾಡ್ಕಮ್ಮ ಸಣ್ಣ ಬದುಕಿಗೆ ಇಲ್ಲಿ ದೊಡ್ಡರು ಕಣ್ಣು ಕಣ್ಣು ಬಾಯಿ ಬಿಡಂಗ ಮಾಡ್ಕೊಂತೀರಲ್ಲ ನೀವು. ಹಾ ನೋಡು, ಇನ್ನೊಂದ್ತಿರಿ ಇವೆಲ್ಲ ಬದುಕ್ ಮಾಡ್ಕೊಂಬ ಕೂಕಂಡ್ರೆ ಮೇಷ್ಟ್ರು ತಕ್ ಬಂದು ಏನಿಲ್ಲ ಚಾಡಿ ಹೇಳ ಬರ್ತೀನಿ ನಾನೇನ. ಆ ಹೌದಲೆ, ಇನ್ಮೇಲೆ ಇವೆಲ್ಲ ಮಾಡ್ಕೊಂಬಕ್ ಹೋಗ್ಬೇಡ. ಹೆಂಗ ನಿಮ್ಮಮ್ಮ ಏಟು ಅಂತ ನೋಡ್ತಾಳು ನಿನ್ನ? ಹಾ, ಇದ್ ಕೂಲಿನೇ ಅಂತ ಹೋಗ್ಬೇಕೆ, ನಿನ್ನೆ ನೋಡ್ಬೇಕೆ? ಇನ್ನೊಂದ್ ದಿನ ಕೂಲಿ ಪಾಲಿ ನಿನ್ ಮಂತಕ್ ಬಿಟ್ಟು ಕೂಲಿ ಹೋಗಕ್ ಅವಳಿಗೆ ಮನ್ಸ್ ಬತ್ತೈತೆ. ಹುಡುಗ ಏನ್ ಮಾಡ್ಕೊಂತಾನೆ, ಯಾಕ್ ಮಾಡ್ಕೊಂತಾನ ಅಂತ ಹೌದೇರಿ ಆಗಲ್ವೇ? ಆಟ್ ಮಾತ್ರ ಗೊತ್ತಾಗಲ್ವೇ ನಿನ್ಗೆ? ವಾ, ಇವೆಲ್ಲ ತಪ್ಪು ಕಣಪ್ಪ ಇವೆಲ್ಲನ. ಹಾ, ಒಂಚೂರು ಹೆಚ್ಚು ಕಮ್ಮಿ ಆಗತ್ತಕನೆ, ಆಮೇಲೆ ಏನೂ ಮಾಡಕ್ಕಾಗಲ್ಲ. ಏನೋ ನೀನು ದುಡ್ಡು ನುಂಗಿರೋದು ಹೊಟ್ಟೆ ಒಳಗೆ ಸೇರ್ಕೊಂಡೈತ್ ಹೋಗಿ ಗಂಟ್ಲಾಗ ಪಂಟ್ಲಾಗ ಸಿಕ್ಕಾಕೊಂಡು ಉಸಿರು ಗಿಸುರು ಕಟ್ಟಿದ್ರಿ ಗತಿ ಏನು? ನಿಂಗೆ ಅವೆಲ್ಲ ಗೊತ್ತಾಗಲ್ಲ ನಿನಗಿನ್ನೂ? ಸಣ್ಣ ಹುಡುಗ ನೀನು ನಾಳೆನ. ಆ, ಇನ್ಮೇಲೆ ಅವೆಲ್ಲ ಮಾಡ್ಕೋಬಾರ್ದು ಹೆಂಗ?
ಪ್ರಮೀಳತ್ತೆ, ನಾನೇನ್ ಕಾಯನ್ನ ನುಂಗ್ಬೇಕು ಅಂತ ನುಂಗ್ಲಿಲ್ಲ, ಬಾಯಿಗೆ ಇಕ್ಕೊಂಡು ಕೆಳಗ್ ಬೆಲ್ಟ್ ಚಪ್ಪಲಿ ಹಾಕ್ಯಂತಿದ್ದೆ. ಬೆಲ್ಟ್ ಚಪ್ಪಲಿ ಹಾಕ್ಯಬೇಕಾರೆ ನನ್ಗೆ ಗೊತ್ತಿಲ್ದಂಗೆ ಹೊಟ್ಟೆ ಒಳಗೆ ಹೋಗ್ಬಿಟ್ಟದ ಕಾಯನ್ನು. ಹ್ಞೂ ಹ್ಞೂ ಆಗಲೇ ನಾ ಸರಿಯಾಗಿ ನೋಯೋದು ಹೊಟ್ಟೆ. ಬರ್ಬೇಕಾದ್ರೆ ಬಸ್ನ ಎರಡು ಊಸ್ಬಿಟ್ಟೆ, ಸರಿ ಆತು. ಹ್ಞೂ, ಈಗೇನು ಹೊಟ್ಟೆ ನೋಯ್ ತಿಳ್ಕೊಂಡು ಪ್ರಮೀಳತ್ತೆ, ನಾನು ಚೆನ್ನಾಗೇ ಇದ್ದೀನಿ ಇವಾಗ.
ಸವಿತಮ್ಮ, ಎದ್ರಕಮ್ಮಕ್ಕೇನು ಹೋಗ್ಬಾರ್ದು, ಸುಮ್ಕಿರು, ಏನಾಗಲ್ಲ. ಹ್ಮ್, ಇನ್ನೂನು ಈ ಯಾತನ ಪಿನ್ನನೋ ಮಳೆನೋ ನುಂಗಿರೆ ಸ್ವಿಚ್ ಕಂತೈತಿ ಅನ್ಬೋದು. ಈ ಕಾಯನ್ಗಳು ಇರ್ತಾವಲ್ಲ, ರೌಂಡ್ ಇರ್ತಾವ ನೋಡು, ಆ, ನಾವ್ ಬಾಯಾಗ ನುಂಗಿರೆ ತೆಗ್ದಾಗ ಆಸಿ ಬತ್ತಾವ ಕಾಕದಾಗಿ. ಹ್ಮ್, ಏನ್ ಔದಾರ್ಯ ಪಟ್ಕಮ ಅಂತದೇನಿಲ್ಲ. ಆದ್ರೆ ಎದ್ದಾಗ ಆ, ನಾಳೆ ಕೆದಾಳ್ತಿಯಲ್ಲ, ಅವಾಗ ಎದ್ದೆದ್ದ ಹಾಸಿಗೆಲೆ ಹೋಗಿ ಹುಡ್ಗ ಹಾಸ್ಗೆ ಹೋಗ್ತಾನಲ್ಲ, ನೋಡೊಂದ್ಸರಿ ಕಡ್ಡಕ್ಕೆ ಆದ್ರೆ ನೋಡು. ಆ, ಅದ್ರಾಗ ಬಂದಿದ್ರೆ ಆ, ಹೆಂಗ ಭಗವಂತನ ಇದ್ರೆ ಬಂದ್ರು ಸಾಕು. ಹ್ಮ್, ಬತ್ತೈತು ಹೋಗಕ್ಕ, ಎದರ್ಕಬೇಡ. ಯಾ ಹೋಗ್ ಪ್ರಮಿಳಕಾಯಿ ಆತ, ನನ್ಗಂತೂ ಅದೇ ದಿಗ್ಲಾದಂಗ ಆಗೈತಿ. ಹ್ಮ್, ಈ ಹುಡ್ಗ ಒಂದಲ್ಲ ಒಂದ್ ಒಂದಲ್ಲ ಒಂದ್ ಮಾಡ್ಕೊಂತಾನೆ ಇರ್ತಾನೆ. ಹಾ, ಮೊನ್ನೆ ಆ ಬಾಳೆಕಾಯಿ ಬಾಳೆಕಾಯಿ ಇದನ್ನ ಬಾಳೆ ದಿಂಡ್ ಕತ್ತರಿಸ್ತೀನಿ ಅಂತ ಹೇಳ್ಬಿಟ್ಟು ಮೊಣಕಾಲಿಗೆ ಮುಚ್ಚ್ ಕುಡ್ಲ ಹಾಕೊಂಡಿರ್ಲಿಲ್ವೇ? ಅಯ್ಯೋ, ಅದ್ರಾಗ ಒಟ್ಟು ಓಣ್ ಹೊರ್ದಿದ್ದಾತ್ ನಾನು. ಹ್ಮ್, ಇವಾಗ ಇದು ಆತನ ದುಡ್ಡು ನುಂಗಿದ್ದೀನಿ ಅಂತಾನೆ. ಏ ಹೇಳಕ್ಕಾತ, ನನ್ಗಂತೂ ಸಾಕ್ ಸಾಕಾಗೋಯೈತಿ. ಹಂಗೆ ಕಣಮ್ಮ, ಹುಡುಗರು ನೂಲ್ ದೊಡ್ಡವಾಗತ್ತಕನ ಹಂಗೆ ಭಯ ಭಕ್ತಿಯಿಂದ ಇರ್ಬೇಕು. ಹ್ಮ್, ಸರಿ, ಹೆಂಗ ಚಂದಕ್ ನೋಡ್ಕ, ಬೆಳಿಗ್ಗೆ ನೋಡೋಣ. ಹಾ.